ಇನ್ನು ಮದ್ದೂರಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲು ತೂರಾಟ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮುಸ್ಲಿಂ ಧರ್ಮದ ಬಗ್ಗೆ ಕೀಳು ಪದ ಬಳಕೆ ಆರೋಪ. ಸೊ ಏನೇ ಗಲಾಟೆ ಆಯಿತು ಈ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಬಗ್ಗೆ ಕೀಳು ಪದ ಬಳಕೆ ಆರೋಪ, ಯುವತಿ ವಿರುದ್ಧ ಹೈಗ್ರೌಂಡ್ಸ್ ಠಾಣೆಗೆ ದೂರು ನೀಡಲಾಗಿದೆ. ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಸಮಿತಿ ದೂರನ್ನ ಕೊಟ್ಟಿದೆ. ಸೊ ಕಾಂಗ್ರೆಸ್ ಮುಖಂಡ ಕುಶಾಲ್ ಅನ್ನೋರು ಕೊಟ್ಟಂತ ದೂರಿದು. Section one forty four ಜಾರಿ ಇದ್ರೂ ಕೂಡ ಬಿಜೆಪಿ ನಾಯಕರು ಸ್ಥಳಕ್ಕೆ ಭೇಟಿ ನೀಡಿದ್ರು. ಸರ್ಕಾರದ ಮೇಲೆ ಎತ್ತಿ ಕಟ್ಟುವಂತ ಕೆಲಸ ಮಾಡ್ತಿದ್ದಾರೆ, ಶಾಂತಿ ಕದಡುವಂತ ಕೆಲಸವನ್ನ ಮಾಡಿದ್ದಾರೆ. ಇದನ್ನ ಇದ ಸಂಬಂಧಪಟ್ಟ ಹಾಗೆ ದೂರನ್ನ ದಾಖಲಿಸಿದ್ದಾರೆ. ರಾಜ್ಯವನ್ನು ಕಾಪಾಡಬೇಕು ಅಂತ ದೂರು ಸ್ವೀಕರಿಸಿದ್ರು ಕೂಡ ಎನ್ ಸಿ ಆರ್ ಆಗಲಿ ಎಫ್ I R ದಾಖಲಾಗಿಲ್ಲ. ಸೊ ಮುಸ್ಲಿಂ ಧರ್ಮದ ಬಗ್ಗೆ ಮೆರವಣಿಗೆ ಸಂದರ್ಭದಲ್ಲಿ ಕೆಟ್ಟ ಪದ ಬಳಸಿದ್ದಾರೆ ಅನ್ನೋ ಕಾರಣಕ್ಕೆ ಈಗ ಎಫ್ I R ದಾಖ ಅಂದ್ರೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಸಮಿತಿ ದೂರು ಕೊಟ್ಟಿರೋದು. ನೀವು ಕಂಪ್ಲೇಂಟ್ ಕಾಪಿಯನ್ನು ಕೂಡ ನೋಡ್ತಾ ಇದ್ದೀರಾ.